ಫೈನಲಿ ಮನೆಗೆ ಬಂದಾಯಿತು. ಟೈಮ್ ನೋಡ್ಬೋದು ಎಷ್ಟಂತಂದರೆ 9 ಗಂಟೆ 36 ನಿಮಿಷ ಆಗಿದೆ. ಬನ್ನಿ ಇವತ್ತು ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಇವತ್ತಿನ ಅರ್ನಿಂಗು. ಮೊದಲನೇದಾಗಿ ರ್ಯಾಪಿಡೋನ ಆನ್ ಮಾಡ್ಕೊತೀನಿ. ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂತ ಕೇಳೋದಾದರೆ 1189 ಪ್ಲಸ್ ನಮ್ಮ ಯಾತ್ರಿನಲ್ಲಿ ಆಗಿರೋದು 984. ಊಬರಲ್ಲಿ ಆಗಿರೋದು ಅಮೌಂಟ್ ನೋಡ್ಬೋದು 192, ಸಾರಿ 191. ಇವತ್ತಿನ ಡೇಟ್ ಇದು. ಮತ್ತು ತುಂಬ ಜನ ಫೇಕ್ ಅಂತ ಕೂಡ ಹೇಳ್ತಿದ್ರಿ, ಇಲ್ಲೂ ತೋರಿಸ್ಕೊಟ್ಬಿಡ್ತೀನಿ ನೋಡಿ ಅಣ್ಣ. ಇಲ್ಲಿ ನಮ್ಮ ಫೇಕು ಕೆಲವೊಂದು ವಿಷಯಗಳನ್ನ ಡಿಸ್ಕಸ್ ಮಾಡಬೇಕು ನಿಮ್ಮ ಜೊತೆಗೆ. ಸೊ ಇವತ್ತು ಆಗಿರುವಂತಹ ಅರ್ನಿಂಗು 6 ಟ್ರಿಪ್ಪು 1189, 21ನೇ ತಾರೀಕು ಥರ್ಸ್ಡೇ ಅಂದರೆ ಗುರುವಾರ. ಸೊ ಇಲ್ಲಿ ನೋಡ್ಬೋದು 21 ನವಂಬರು ಥರ್ಸ್ಡೇ ಆಯಿತಾ. ಇದೊಂದು ಅದ್ರ ಜೊತೆಗೆ ಇದರಲ್ಲೂ ತೋರಿಸ್ಕೊಟ್ಬಿಡ್ತೀನಿ ನಮ್ಮ ಯಾತ್ರಿನಲ್ಲಿ. ಸೊ ನಮ್ಮ ಯಾತ್ರಿನಲ್ಲಿ ಇವತ್ತಿನ ಡೇಟು ಹಾಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದು 21ನೇ ತಾರೀಕು ಗುರುವಾರ, 994 ರೂಪಾಯಿ ಆಗಿದೆ, ಸರಿನಾ? ಸೊ ಇದು ಇವತ್ತಿನ ಒಟ್ಟು ಎಷ್ಟು ರೈಡ್ ಅಂತ ಅಂದರೆ 6 ರೈಡ್ ತಗೊಂಡಿರೋದು, 6 ಬುಕ್ಕಿಂಗು. ಆಮೇಲೆ ಒಟ್ಟು ಕಿಲೋಮೀಟ್ರ್ ಇದ್ರಲ್ಲಿ ಓಡಿಸಿರೋದು 54 ಕಿಲೋಮೀಟ್ರು. ಹಾಗೆ ಸ್ನೇಹಿತರೆ, ಕೆಲವೊಂದು ವಿಷಯನ ಹೇಳಬೇಕಿತ್ತು. ಅದೇನಪ್ಪ ಅಂತ ಅಂದರೆ, ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ಮಾಡ್ತಿರೋದು ಕೆಲವೊಬ್ರು ನನ್ನ ಹೇಟರ್ಸು ಅವರು, ಮತ್ತು ಕೆಲವೊಬ್ಬರೆಲ್ಲ ಅವ್ರಿಗೇನೋ ಮಾಡೋಕ್ಕಾಗಲ್ಲ, ಇದು ಯಾವುದೋ ಸುಮ್ಮನೆ ಹುಚ್ಚಿಡ್ದೈತೆ ನಾಯಿಗೆ ಸುಮ್ಮನೆ ಬೊಗಳ್ತೈತೆ, ಅದು ಯಾಕೆ ಬೊಗಳ್ತೈತೆ ಅಂತ ಗೊತ್ತಿಲ್ಲ. ಅದನ್ನು ನಾಯ್ಸ್ನ ಅವಾಯ್ಡ್ ಮಾಡಿ. ಸ್ನೇಹಿತರೆ, ತುಂಬ ಜನ ನನಗೆ ಕೇಳುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀನು ಮಾತ್ರ ಅಷ್ಟು ಮಾಡ್ತೀಯ ಇಷ್ಟು ಮಾಡ್ತೀಯ, ನಮ್ಗಾಗಲ್ಲ, ಯಾಕೆ ಸುಳ್ಳು ಹೇಳ್ತೀಯ ಅಂತ ಅಂದ್ಬಿಟ್ಟು. ಸೊ ಆ ರೀಸನಿಂದ ನಾನು ಬೆಳಗ್ಗೆಯಿಂದ ಎಲ್ಲೋ ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಒಂದೇ ಸತಿಗೆ ಇವಾಗ ಸಾಯಂಕಾಲ ವಿಡಿಯೋ ಮಾಡ್ತಾಯಿದ್ದೀನಿ, ಸರಿನಾ? ನಾನು ಹಿಸ್ಟ್ರಿ ಫುಲ್ ತೋರಿಸೆ ಅಂತಂದ್ರೂ ಕೂಡ ತೋರಿಸೋವಲ್ಲೆ, ಒಂದು ವಾರ ಎಷ್ಟು ಅರ್ನಿಂಗ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನಂದು ಕನ್ಸಿಸ್ಟೆಂಟ್ ಇದೆ, ಅಂದರೆ ನಾನು ಶಿಸ್ತುಬದ್ಧವಾಗಿ ಡೈಲಿ ಡ್ಯೂಟಿಗೆ ಹೋಗ್ತೀನಿ, ಡೈಲಿ ಅರ್ನಿಂಗ್ಸ್ನ ಮಾಡ್ತೀನಿ. ಆಮೇಲೆ ನನಗೆ ಬೆಳಗ್ಗೆ ನಾನು ಮನೆ ಬಿಡಬೇಕಾದ್ರೆ ನನ್ನ ತಲೆಯಲ್ಲಿ ಮೈಂಡಲ್ಲಿ ಟಾರ್ಗೆಟು 2000 ರೂಪಾಯಿ ಅಂತ ಅಂದ್ಕೊಂಡು ಹೊರಗಡೆ ಕಾಲಿಡೋದು ಆಯಿತಾ. ಅದು 1500 ಆಗ್ಬೋದು, 1800 ಆಗ್ಬೋದು, 1200 ಆಗ್ಬೋದು, ಅದೇನು ಬೇಕಾದರೂ ಆಗ್ಬೋದು, ಅದು ನನಗೆ ಬಿಟ್ಟಿದ್ದು. ಹೇಳೋಕ್ಕಾಗಲ್ಲ ಹೊರಗಡೆ ಯಾವ ಥರ ಇರುತ್ತೆ ಬಿಸ್ನೆಸ್ಸು ಸಿಚುವೇಶನ್ನು, ಅದ್ರ ಮೇಲೆ ಟ್ರಾಫಿಕ್ಕು ಒಂದ್ಸತಿ ಜಾಸ್ತಿನೇ ನಡೆದೋಗುತ್ತೆ, ಒಂದ್ಸತಿ ಕಮ್ಮಿ ನಡೀತದೆ. ಸೊ ಒಂದೇ ಥರನೇ ಸಿಚುವೇಶನ್ ಇರೋದಿಲ್ಲ ಆಯಿತಾ. ಡೈಲಿ ಒಂದೇ ಥರನೇ ಆಗಬೇಕು ನನಗೆ ಅರ್ನಿಂಗ್ಸ್ ಅಂತಂದರೆ ಆಗಲ್ಲ.
ಇದು ಬಿಸ್ನೆಸ್ಸು ಮತ್ತು ಇದು ಡಿಪೆಂಡ್ ನಾವು ಯಾವ ಥರ ಎಫರ್ಟ್ ಹಾಕಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಲ್ಲ ಒಂದು ಕಡೆ ಸಿಗಾಕೊಂಡ್ಬಿಡ್ತೀವಿ ಟ್ರಾಫಿಕಲ್ಲೋ ಏನೋ ಒಂದು ಕಂಡೀಷನ್ ಇದ್ದೇ ಇರುತ್ತೆ. ಆದರೆ ತುಂಬ ಜನ ಮಾಡುವಂಥ ಮಿಸ್ಟೇಕ್ಗಳನ್ನ ನಾನು ಹೇಳ್ತೀನಿ, ನಾನು ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಬೆಳಗ್ಗೆ ಒಂದು 6 ಗಂಟೆನೋ ಇಲ್ಲ ಒಂದು 7 ಗಂಟೆಗೆ ಗಾಡಿ ಎತ್ತಿದ್ರೆ ನಾನು ಇನ್ನೂ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು. ಮಾಡೋರು ಇದ್ದಾರೆ, ನನಗಿಂತನೂ ಜಾಸ್ತಿ ಅರ್ನಿಂಗ್ಸ್ ಮಾಡೋರು ಇದ್ದಾರೆ ಬೆಂಗಳೂರಲ್ಲಿ, ಇಲ್ಲ ಅಂತ ಹೇಳಲ್ಲ. ನಾನು ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಯಾಕಂತಂದ್ರೆ ಇವಾಗ ನೋಡಿ, ನಾನು ರಾತ್ರಿ 10 ಗಂಟೆ 11 ಗಂಟೆ ಆಯಿತು ನಾನು ಮನೆಗೆ ಬರೋಷ್ಟರಲ್ಲಿ. ರಾತ್ರಿ ನಾನು ಬರೋಷ್ಟರಲ್ಲಿ ಲೇಟ್ ಕೂಡ ಆಗುತ್ತೆ. ಸೊ ಅಷ್ಟೊತ್ತಲ್ಲಿ ಸ್ವಲ್ಪ ಫ್ಯಾಮ್ಲಿಗೂ ಟೈಮ್ ಕೊಡಬೇಕಲ್ಲ, ಹಂಗಾಗಿ ಏನು ಮಾಡ್ತೀನಿ, ಬೆಳಗ್ಗೆ ಒಂದು ಸ್ವಲ್ಪ ಹುಡುಗರು ಎದ್ದೊಳೋವರೆಗೂ ವೆಯ್ಟ್ ಮಾಡಿ ಮತ್ತೆ ಹೊರಡ್ತೀನಿ. ಸೊ ಇನ್ಮೇಲೆ ಸ್ವಲ್ಪ ಡ್ಯೂಟಿ ಟೈಮಿಂಗ್ಸ್ನ ಚೇಂಜ್ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ನಾರ್ಮಲಾಗಿ ನನ್ನ ಡ್ಯೂಟಿ ಟೈಮಿಂಗ್ಸ್ ಬಂದ್ಬಿಟ್ಟು ನೀವೆಲ್ಲರೂ ನೋಡಿರ್ತೀರ. ಬೆಳಗ್ಗೆ 8 ಗಂಟೆಗೆ ನಾನು ಆನ್ ಮಾಡಿ ಇಟ್ಕೊಳ್ತೀನಿ. 8, 8:15 ಆನ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಅಪ್ಲಿಕೇಶನ್ನ ಡ್ಯೂಟಿ ಬರೋಷ್ಟ್ರಲ್ಲಿ ಒಂದೊಂದು ಸತಿ 8:15ಗೆ ಸಿಕ್ಬಿಡುತ್ತೆ, ಒಂದೊಂದು ಸತಿ 9 ಗಂಟೆಗೆ ಸಿಗುತ್ತೆ. ಆದರೆ ಮನೆಯಲ್ಲಿ ತುಂಬ ಟೈಮ್ ವೇಸ್ಟ್ ಮಾಡ್ತೀನಿ, ಸರಿನಾ? ಸೊ ನಾನು ಹೋಗ್ತಿರೋಂಥ ಟೈಮಿಂಗ್ಸು ಸರಿ ಅಲ್ಲ, ಅದು ನನಗೂ ಗೊತ್ತಿದೆ. ನಿಮ್ಮಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ಮತ್ತು ಡ್ಯೂಟಿ ಮಾಡ್ತೀರಾ ನಿಮಗೂ ಕೂಡ ಗೊತ್ತಿದೆ ನಾನು ಹೋಗ್ತಿರೋ ಟೈಮಿಂಗ್ಸ್ ಕರೆಕ್ಟ್ ಅಲ್ಲ ಅಂತ ಅಂದ್ಬಿಟ್ಟು. ಇನ್ನು ಕೆಲವರು ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡೋರಿದ್ದಾರೆ, ಈವನ್ ನನ್ನ ಫ್ರೆಂಡ್ ಸರ್ಕಲನ್ನೇ ಕೂಡ ಇರುವಂಥವ್ರು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರೋದು ನಿಮ್ಮ ಎಫರ್ಟ್ ಮೇಲೆ, ಆಯಿತಾ? ಸೊ ತುಂಬ ಜನ ಎಫರ್ಟ್ ಹಾಕ್ತಾರೆ, ಹಾಕಲ್ಲ ಅಂತ ನಾನು ಹೇಳ್ತಿಲ್ಲ. ನಿಮ್ಮ ಎಫರ್ಟ್, ಕೆಲವೊಬ್ಬರೆಲ್ಲ ನಾನು ಹೇಟರ್ಸ್ ಇದ್ದಾರಲ್ವ, ಅವ್ರಿಗೆ ಹೇಳ್ತಿರೋದು ನಾನು. ಸುಮ್ಮನೆ ಬಂದು ಏನೋ ಕಮೆಂಟ್ ಹಾಕೋದು, ಹಾಳು ಮಾಡ್ತೀಯ ಬಿಸ್ನೆಸ್ ಅಂತ ಹೇಳೋದು. ಸೊ ನಾನು ಹೇಳೋದೇನಂತಂದರೆ, ನೀವು ನನಗೆ ಹೇಳೋ ಬದಲು ಯಾಕೆ ನೀವು ಪರ್ಮಿಟ್ ಕೊಟ್ಟಿದ್ದೀರ ಅಂತ ಗೌರ್ಮೆಂಟಿಗೆ ಕೇಳಿ, ಅದನ್ನ ಯಾಕೆ ನೀವು ಕೇಳಲ್ಲ, ಪ್ರಶ್ನೆ ಮಾಡಲ್ಲ. ನನ್ನ ಅರ್ನಿಂಗ್ಸ್ ಆಗ್ತಿದೆ, ನಾನು ಒಂದು ಕಂಟೆಂಟ್ ಪರ್ಪಸ್ ಆಗಿ ಮಾಡ್ತಾ ಇದ್ದೀನಿ. ಸೊ ನಂದು ದಿನಾಚರಣೆ ಏನಿರುತ್ತೆ ನಾನು ತಿಳಿಸ್ಕೊಡ್ತೀನಿ, ಮಾತಾಡ್ತೀನಿ. ಸೊ ನನ್ನ ಏನು ನಮ್ಮ ಈ ಡಿಪಾರ್ಟ್ಮೆಂಟಲ್ಲಿರುವಂಥ ಕಷ್ಟ ಸುಖಗಳನ್ನ ಕೂಡ ಹಂಚ್ಕೊತಾ ಇರ್ತೀನಿ. ಸೊ ಟ್ರಾಫಿಕ್ ಇತ್ತು, ಇಷ್ಟು ಮಾಡಿದೆ, ಹೋದೆ, ಇಷ್ಟು ಅರ್ನಿಂಗ್ಸ್ ಆಯಿತು ಅಂತ. ಮತ್ತು ತುಂಬ ಜನ ಕೆಲವೊಬ್ಬರೆಲ್ಲ ಕಮೆಂಟ್ ಹಾಕ್ತಿದ್ದಿದ್ದು ಏನಪ್ಪ ಅಂದರೆ, ತುಂಬ ಶಾರ್ಟ್ ಆಗಿಡಿ ಅಂತ. ಶಾರ್ಟ್ ಇಡೋಕ್ಕಾಗಲ್ಲ ಗುರು. ಯಾಕಂತಂದರೆ ಬೆಳಗ್ಗೆಯಿಂದ ಯೋಚನೆ ಮಾಡಿ, ಆಲ್ಮೋಸ್ಟು 12 ಅವರ್ 13 ಅವರ್ ವಿಡಿಯೋನ ನಂದು ಎಲ್ಲ ನನ್ನ ರೆಕಾರ್ಡಿಂಗ್ ಮಾಡೋದೆಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟು 10 ಸೆಕೆಂಡು 15 ಸೆಕೆಂಡು 10 ಸೆಕೆಂಡು 15 ಸೆಕೆಂಡೇ ರೆಕಾರ್ಡಿಂಗ್ ಮಾಡೋದು. ಅದು ಅಷ್ಟೇ ಬಂದ್ಬಿಟ್ಟು ಕ್ಲಿಪ್ಗಳು ಅವು ಒಂದು 20 25 26 ನಿಮಿಷ. ಅದರಲ್ಲೂ ತುಂಬ ಪಾಯಿಂಟ್ಗಳನ್ನ ಕವರ್ ಮಾಡಿರ್ತೀನಿ, ಅದನ್ನು ನಾನು ಹಾಕೋದಿಲ್ಲ, ಯಾಕಂದರೆ ಆಲ್ರೆಡಿ ಲೆಂತ್ ಆಗಿಬಿಟ್ಟಿದೆ ವಿಡಿಯೋ ಅಂತ ಅಂದ್ಬಿಟ್ಟು. ಮಿನಿಮಮ್ ಅಂತಂದು 17ರಿಂದ 20 ನಿಮಿಷ ವಿಡಿಯೋ ಅಂತೂ ಬಂದೇ ಬರುತ್ತೆ. ಸೊ ಅದನ್ನು ಏನೇ ಮಾಡಿದ್ರು ಕೂಡ ನಾನು ಕಟ್ ಮಾಡೋಕ್ಕಾಗಲ್ಲ, ಅಷ್ಟು ಇನ್ಫಾರ್ಮೇಷನ್ನ ನಾನು ಅದರಲ್ಲಿ ಹಾಕಿರ್ತೀನಿ. ಸೊ ತುಂಬ ಜನ ಏನು ಮಾಡ್ತಾರೆ, ಎಳ್ಕೊಂಡು ಎಳ್ಕೊಂಡು ಲಾಸ್ಟಲ್ಲಿ ಹೋಗ್ಬಿಟ್ಟು ನಾನು ಇಷ್ಟು ಅರ್ನಿಂಗ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೋಡಿಕೊಂಡು ಕ್ಲೋಸ್ ಮಾಡೋರಿದ್ದಾರೆ, ಅದು ನನಗೆ ಗೊತ್ತಿದೆ. ಮತ್ತು ಕಮೆಂಟ್ ಹಾಕೋದು, ಬ್ರದರ್ ಅದು ಹಿಂಗೆ ಇದು ಹಿಂಗೆ ಏನು ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೇ ನಾನು ಕವರ್ ಮಾಡಿಬಿಟ್ಟಿರ್ತೀನಿ. ಸೊ ಈ ಥರ ಒಂದಿದೆ. ಸೊ ದಯವಿಟ್ಟು ಯಾರಾದರೂ ವಿಡಿಯೋ ನೋಡ್ತೀರಾ, ಫುಲ್ ವಿಡಿಯೋ ನೋಡಿ, ಅವಾಗ ನಿಮಗೂ ಕೂಡ ಒಂದು ಅರ್ಥ ಆಗುತ್ತೆ, ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ನಾನು ಏನು 2000 ರೂಪಾಯಿ ಮಾಡ್ಕೊಂಬರ್ತೀನಲ್ವ, ಅದು ಅಷ್ಟು ಈಸಿಯಾಗಿ ನಾನು ಮಾಡ್ಕೊಬರೋವಂಥದ್ದಲ್ಲ, ಸರಿನಾ? ಕೆಲವೊಂದು ಯಾವ ಥರ ಇರುತ್ತೆ ಸಿಚುವೇಶನ್ ಅಂತ ಅಂದರೆ, ಸೊ ಇಲ್ಲಿ ಮೊಬೈಲ್ ಇಟ್ಕೊತೀನಿ. ಸೊ ಇಲ್ಲಿ ಇದೆಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಇಲ್ಲಿ ಕೈ ಕ್ಲಚ್ ಹಿಡಿದು ಹಿಡಿದು ಈ ನರಗಳು ಕಾಣ್ತಿದೆಯೋ ಅನ್ನೋ ಗೊತ್ತಿಲ್ಲ, ಇದೆಲ್ಲ ಎಳ್ತಾ ನೋವು ಸ್ಟಾರ್ಟ್ ಇಟ್ಕೊಂಡ್ಬಿಡುತ್ತೆ. ಅದ್ರ ಜೊತೆಗೆ ಇದು ಒಂದೇ ಪೊಸಿಷನಲ್ಲಿ ಹಿಂಗೆ ಕೂತ್ಕೊಂಡಿರ್ತೀವಿ. ಅವಾಗ ಏನಾಗುತ್ತೆ, ಈ ಒಂದೇ ಪೊಸಿಷನಲ್ಲಿ ಇರಿದಾಗ ಇದೆಲ್ಲ ಜಾಯಿಂಟ್ ಪೇನು, ಇಲ್ಲಿ ಹಿಂದೆ ಮೂಳೆ ಮತ್ತು ಬೆನ್ನು ನೋವು ಈ ಥರ ಕಾಣಿಸ್ಕೊಳುತ್ತೆ. ನೀವೇ ಯೋಚನೆ ಮಾಡಿ ಬೆಂಗಳೂರಲ್ಲಿ ಯಾವ ಥರ ಕಂಡೀಷನ್ ಇದೆ ಅಂತ ಅಂದ್ಬಿಟ್ಟು. ಮತ್ತು ನಾನು ಡ್ಯೂಟಿ ಮಾಡ್ಬೇಕಂತಂದರೆ ಒಂದು 60, 70, 80 ಕಿಲೋಮೀಟ್ರ್ವರೆಗೂ ಏನೂ ತೊಂದರೆ ಇರಲ್ಲ, ಆರಾಮಾಗಿ ಹಿಂಗೆ ಕುತ್ಕೊಂಡು ಅಷ್ಟು ಸ್ಟ್ರೆಸ್ ಅನ್ಸಲ್ಲ, ಆಯಿತಾ, ಡ್ಯೂಟಿ ಮಾಡ್ಬೋದು. ಯಾವಾಗ 80 ಕಿಲೋಮೀಟ್ರು ದಾಟುತ್ತೆ ಅದಾದಮೇಲೆ ಸ್ಟಾರ್ಟ್ ಆಗೋದು, ಆಯಿತಾ. ಹಿಂಗೆ ಕುತ್ಕೊಂಡಿರ್ತೀನಿ, ಹಿಂಗೆ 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 ಮಾಡಿಕೊಂಡು, ಯಾಕಂತಂದರೆ ನೋವಾಯ್ತಿರ್ತದೆ ಬೆನ್ನು. ಬಟ್ ನಮ್ಮದು ಕಮಿಟ್ಮೆಂಟ್ ಕೂಡ ಇದೆ ಅಲ್ವಾ, ಕಮಿಟ್ಮೆಂಟ್ ಕೂಡ ಆಗಬೇಕಂದ್ರೆ ದುಡಿಲೇಬೇಕು. ಸೊ ಈ ಥರ ಎಲ್ಲ ಪೇನ್ ನನಗೂ ಇರುತ್ತೆ. ಒಂದು 3 ಅವರ್ 4 ಅವರ್ ಒಂದೇ ಪೊಸಿಷನಲ್ಲಿ ಕುತ್ಕೊಂಡ್ಬಿಟ್ಟಿರ್ತೀವಿ, ಕಂಟಿನ್ಯೂ ಪೀಕ್ ಅವರಲ್ಲಿ ಡ್ಯೂಟಿ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ನಾವು ಇಳಿದು ಸ್ವಲ್ಪ ರೆಸ್ಟ್ ಮಾಡೋಕ್ಕಾಗಲ್ಲ. ಸೊ ಅವಾಗ ಸ್ವಲ್ಪ ನಾವು ಇಳಿದ್ರೆ ಹೆಂಗಾಗ್ಬಿಡುತ್ತೆ ಅಂತಂದರೆ ಎಲ್ಲ ಹಿಂಗೆ ಸ್ಟಕ್ ಆದಂಗೆ ಆಗ್ಬಿಟ್ಟಿರ್ತೀವಿ. ಸ್ಟಕ್ ಆದಂಗೆ ಆದಾಗ ಏನಂತಂದರೆ ನಿಂತಾಗ ಒಂದು 10 ಸೆಕೆಂಡ್ ಮಿನಿಮಮ್ ಅಂದ್ರೆ 10 ಸೆಕೆಂಡ್ ಬೇಕಾಗುತ್ತೆ. ಏನಕ್ಕೆ, ನಮ್ಮನ್ನು ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳಕ್ಕೆ, ಸ್ಟ್ರೈಟಾಗಿ ನಿಂತ್ಕೊಳಕ್ಕೆ. ಇಲ್ಲಾಂದರೆ ಇದೇ ಪೊಸಿಷನ್ ಹಿಂಗೆ ನಿಂತ್ಕೊಂಡು ನಮ್ಮನ್ನು ಸ್ಟಡಿ ಮಾಡ್ಕೋಬೇಕಾಗುತ್ತೆ. ಇಡೀ ಕಾಲು ಮಂಡಿ ಎಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಬಲ್ದ ಕಾಲು ಈ ಬ್ರೇಕ್ ತುಳಿದು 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 ಅದನ್ನು ನೋವು ಬಂದ್ಬಿಟ್ಟಿರುತ್ತೆ. ಬೆಂಗಳೂರು ರೋಡ್ ಕಂಡೀಷನ್ ಹೆಂಗಿದೆ ಅಂತ ನಿಮ್ಗೆ ಗೊತ್ತು. ಪೊಲ್ಯೂಷನು, ಧೂಳು, ರೋಡ್, ಈ ಯಾವ ರೋಡ್ ಒಂದು ರೋಡ್ ಮಿಸ್ ಆಗಲ್ಲ ಗುರು. ಒಂದು ರೋಡಲ್ಲಿ ಗುಂಡಿ ಇಲ್ಲ ಅಂತಲ್ಲ, ಪ್ರತಿ ಒಂದು ರೋಡಲ್ಲಿ ಕೂಡ ಗುಂಡಿ ಇರೋವಂಥದ್ದು. ಸೊ ಈ ಥರ ಸಿಚುವೇಶನಲ್ಲಿ ನಾನು ಶಿಸ್ತುಬದ್ಧವಾಗಿ ನಾನು ಅಷ್ಟು ಟೈಮ್ ಕೊಟ್ಟು ನಾನು ಡ್ಯೂಟಿ ಮಾಡ್ತೀನಿ. ಸೊ ನನ್ನ ಮೈಂಡಲ್ಲಿ ಫಸ್ಟೇ ಸೆಟ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀನಿ, ಆಗುತ್ತೋ ಬಿಡುತ್ತೋ ಅನ್ನೋದು ಸೆಕೆಂಡರಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಬೆಳಗ್ಗೆ ಮನೆ ಬಿಟ್ಟರೆ ಸಾಯಂಕಾಲ ವಾಪಸ್ ಮನೆಗೆ ಬರ್ತೀನಿ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಸೊ ಅಂಥ ಪರಿಸ್ಥಿತಿನಲ್ಲಿ ನಾವು ಡ್ರೈವಿಂಗ್ ಫೀಲ್ಡ್ ಅಂದರೆ ಎಲ್ಲರಿಗೂ ಗೊತ್ತಿದೆ. ಸೊ ಈ ಪರಿಸ್ಥಿತಿನೆಲ್ಲ ಇರೋದು, ಹಂಗಾಗಿ ಮಾಡ್ಕೊಂಬರ್ತೀನಿ. ನನ್ಗೆ ಗೊತ್ತಿರಂಗೆ ಕೆಲವೊಬ್ರೆಲ್ಲ ಯಾವ ಥರ ಅಂತಂದರೆ ಒಂದು 800 1000 ರೂಪಾಯಿ ಆಯಿತಾ, 3 ಗಂಟೆಗೆ ಕುತ್ಕೋ ಬಾರಲ್ಲಿ 7 ಗಂಟೆವರೆಗೂ ಮತ್ತು ಎಲ್ಲಿಂದ ಅರ್ನಿಂಗ್ಸ್ ಆಗುದ್ರಿ? 1500 ರೂಪಾಯಿ ದುಡ್ದ ಹೋಗು, 3 ಗಂಟೆ ಕುತ್ಕೋ, ಫುಲ್ಲು ಫೇಲ್ಯೂರು, ಅದೇನೋ ಹಾಡು ಹಾಕೋಬಿಡೋದು, ಬಾರಲ್ಲಿ ಕುತ್ಕೊಬಿಡೋದು. ಸೊ ಅದು ನಿಮ್ಮ ಪರ್ಸ್ನಲ್ ಅವ್ರದ್ದೇ ಆಗಿರ್ಬೋದು. ನಾನು ಇಂಥ ಪರ್ಟಿಕ್ಯುಲರ್ ಅವ್ರು ಅಂತಲೇ ನನ್ನ ಹೆಸರೇನು ಎತ್ಕೊಂಡು ಹೇಳ್ತಾ ಇಲ್ಲ. ಸೊ ಇದು ನಮ್ಮ ಡಿಪಾರ್ಟ್ಮೆಂಟಲ್ಲಿ, ನಮ್ಮ ಆಟೋ ಫೀಲ್ಡಲ್ಲಿ, ಡ್ರೈವಿಂಗ್ ಫೀಲ್ಡಲ್ಲಿ ಮಾಡುವಂತಹ ಕೆಲವೊಂದು ವಿಷಯನ ತಿಳಿಸ್ತಾ ಇದ್ದೀನಿ, ಆಯಿತಾ? ಇದರಿಂದಾಗಿ ಏನಾಗ್ತಿದೆ, ಒಂದು ದುಡ್ಡು ಲಾಸ್ ಆಗ್ತಾಯಿದೆ, ಎರಡನೇದು ಆರೋಗ್ಯ ಲಾಸ್ ಆಗ್ತಿದೆ. ಅದ್ರ ಜೊತೆಗೆ ಆ ಫೀಲಿಂಗ್ಸಲ್ಲೇ ಇರ್ತಾರೆ. ಮಾರನೇ ದಿನ ಮಗ ಗ್ಯಾಸಿಗೆ ದುಡ್ಡಿಲ್ಲ ಹಾಕು. ಸೊ ಇದು ಕೆಲವೊಬ್ರು ನನ್ನ ಫ್ರೆಂಡ್ ಸರ್ಕಲ್ ಕೂಡ ನೋಡ್ತಿರ್ತಾರೆ, ಅವರು ಕೂಡ ಅನ್ವಯಿಸುತ್ತೆ, ಆಯಿತಾ? ಸೊ ಏನು ಮಾಡೋಕ್ಕಾಗಲ್ಲ, ಫ್ರೆಂಡ್ ಅಲ್ವಾ, ಸ್ವಲ್ಪ ಹೇಳ ನೋಡ, ಹಂಗಾದ್ರೂ ಬುದ್ಧಿ ಕಲಿತಾರ ಅಂತ ಅಂದ್ಬಿಟ್ಟು ಅವ್ರು ಫೋನ್ ಮಾಡಿಬಿಟ್ಟು, ಮಗ ಹಿಂಗೆ ಗ್ಯಾಸಿಗೆ ದುಡ್ಡಿಲ್ಲ, ಗ್ಯಾಸ್ ಹಾಕು, ಬಿಸ್ನೆಸ್ ಇಲ್ಲ, ಬಿಸ್ನೆಸ್ ಆಗಿಲ್ಲ, ತಲೆ ಮೇಲೆ ಇಟ್ಕೊಂಡು ಕೂತ್ಕೊಳೋದು. ಆಮೇಲೆ ಕೆಲವೊಂದು ಈ ಆನ್ಲೈನು ಇವಾಗೆಲ್ಲ ಆನ್ಲೈನಲ್ಲಿ ಬಂದುಬಿಟ್ಟು ಅದು 1 ರೂಪಾಯಿ ಹಾಕಿ, ಆಮೇಲೆ ಅದನ್ನೇ ಏನೋ ಇನ್ನೂ ಇದೆ ಯಾವುದೋ ರಮ್ಮಿ ಅವು ಇವು ಅಂತ ಅಂದ್ಬಿಟ್ಟು ಜೂಜಾಡ್ಕೊಂಡು ಟೈಮ್ ಪಾಸ್ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಅದು ತುಂಬಾ ಜನ ಇದ್ದಾರೆ, ಆಯಿತಾ? ನಮ್ಮ ಯಾವುದ್ರಲ್ಲಿ, ನಮ್ಮ ಆಟೋ ಫೀಲ್ಡಲ್ಲಿ, ಆಟೋ ಫೀಲ್ಡ್ ಅಂತ ಡ್ರೈವಿಂಗ್ ಫೀಲ್ಡಲ್ಲಿ ಅವ್ರು ಅನ್ಕೊಳೋದು ಇವಾಗೇನಿಲ್ಲ, ರೆಸ್ಟ್ ಇಲ್ಲ, ಕಸ್ಟಮರ್ ಇಲ್ಲ ಗುರು, ಅದೆಲ್ಲ ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ದುಡ್ಡು ಹಾಕಿ ಕಟ್ತಾರೆ ಗುರು. ದುಡ್ಡು ಹಾಕಿ ಕಟ್ಟಿದಾಗ ಏನಾಗುತ್ತೆ, ಒಂದ್ಸತಿ ಗೆಲ್ತೀವಿ, ಆಮೇಲೆ ಸೋಲ್ತೀವಿ, ಆಮೇಲೆ ಅನ್ಸೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಇದರಲ್ಲಿ ಏನೋ ಒಂದು ಚಾನ್ಸ್ ಐತೆ, ಇವಾಗ ಆಗಿಲ್ಲ, ಇವಾಗ ಸೋತಿದ್ದೀನಿ, ಇವಾಗ ಒಂದು ಕೆಲಸ ಮಾಡ್ತೀನಿ, ನೆಕ್ಸ್ಟು ನನಗೆ ಗೇಮ್ ಗೊತ್ತಾಗ್ಬಿಟ್ಟೈತೆ, ನೆಕ್ಸ್ಟ್ ನಾನು ಇವಾಗ ಇದ್ದಿದ್ದಂಗೆ ನಾನು ಒಂದು 500 ರೂಪಾಯಿ ಹಾಕ್ಬಿಡ್ತೀನಿ ಅಂತ. ದುಡ್ದು ದುಡ್ಡೆಲ್ಲ ಹಾಕಿದ್ರೆ ಲೋನ್ ಕಟ್ಟೋಕ್ಕೆಲ್ಲ ಆಯ್ತದೆ, ಮನೆಗೇನು ಕೊಡ್ತೀರಾ? ನಂದು ಆ ಥರ ಯಾವುದು ನಾನು ಇಟ್ಕೊಂಡೇ ಇಲ್ಲಪ್ಪ ಕಮಿಟ್ಮೆಂಟ್ನ. ನಾನು ಹೋಗ್ತೀನಿ, ನನಗೆ ಇಷ್ಟೇ ಗೊತ್ತಿರೋದು, ದುಡಿಮೆಯೇ ದೇವರು. ಹರ್ಕೊಂಡೋಗಿ ದುಡಿದ್ರೆ ದುಡ್ಡಾಯ್ತದೆ, ಇಲ್ಲ ಅಂದರೆ ಆಗಲ್ಲ. ಮತ್ತೆ ಬಂದ್ಬಿಟ್ಟು ಏ ಹಂಗೆ ಹಿಂಗೆ ನೀನು ವಿಡಿಯೋ ಮಾಡಿ ಹಾಕೋದ್ರಿಂದ ನಮಗೆ ಬಿಸ್ನೆಸ್ ಇಲ್ಲ. ನಿಮ್ಮ ಬಿಸ್ನೆಸ್ ಇಲ್ಲ ಅಂತಂದ್ರೆ ನೀವು ಮಾಡ್ತಿಲ್ಲ, ನೀವು ಆ ಎಫರ್ಟ್ ಕೊಡ್ತಿಲ್ಲ. ನಂಗೆ ಟ್ರಾಫಿಕ್ ಐತೆ, ನಾನು ಆ ಏರಿಯಾಗೆ ಹೋಗಲ್ಲ, ಈ ಏರಿಯಾಗೆ ಹೋಗಲ್ಲ. ನಾನು ಹೇಳ್ತೀನಿ ಕೇಳ್ರಿ, ಒಬ್ಬರು ನನಗೆ ಗೊತ್ತಿರೋರು ಆಟೋ ಅಂಕಲೇ ಇದ್ದಾರೆ ಬೆಂಗಳೂರಲ್ಲಿ, ಏರಿಯಾ ಹೆಸರು ಹೇಳ್ತಾ ಇಲ್ಲ. ಅವರಿಗೆ ಬಾಡಿಗೆ ಬಂದುಬಿಟ್ಟು ತಿಂಗಳಿಗೆ ಅವ್ರಿಗೆ ಬಾಡಿಗೆ 80,000 ರೂಪಾಯಿ ಬರುತ್ತೆ ಮನೆ ಬಾಡಿಗೆ. ಮಕ್ಕಳನ್ನ ಓದಿಸಿದ್ದಾರೆ, ಬರ್ಸಿದ್ದಾರೆ, ಮದುವೆ ಮಾಡಿಸಿದ್ದಾರೆ, ಸೆಟ್ಲ್ ಮಾಡಿದ್ದಾರೆ. ಇವತ್ತಿಗೂ ಕೂಡ ಬೆಳಗ್ಗೆ 8 ಗಂಟೆ ಗಾಡಿ ಹತ್ತುತ್ತಾರೆ ಕೋರಮಂಗಲದಲ್ಲಿ. 8 ಗಂಟೆಗೆ ಗಾಡಿ ಹತ್ತುತ್ತಾರೆ, ಸಾಯಂಕಾಲ 8 ಗಂಟೆಗೆ ಬರ್ತಾರೆ. ಅವ್ರದ್ದು ಟಾರ್ಗೆಟು 1200 ರೂಪಾಯಿ. ಅದರಲ್ಲಿ 200 ರೂಪಾಯಿ ಗ್ಯಾಸ್ಗಂತ ಹೋಗುತ್ತೆ, 1000 ರೂಪಾಯಿ ಅಂತ ಅಂದ್ಬಿಟ್ಟು ಅವರು ಇಟ್ಕೊತಾರೆ. ಯೋಚನೆ ಮಾಡಿ, ಡೈಲಿ ಹೋಗ್ತಾರೆ. ಅವರೊಬ್ರು ಇದ್ದಾರೆ. ಇನ್ನೊಬ್ರು ಓಲಾ, ಊಬರ್, ನಮ್ಮ ಯಾತ್ರಿ ಯಾವುದು ಆನ್ಲೈನು ಯಾವುದೇ ಬುಕ್ಕಿಂಗ್ ಮಾಡಲ್ಲ. ಬೆಳಗ್ಗೆ ಇದು ಅವರು ಸ್ಟಾರ್ಟ್ ಮಾಡೋದು ಮನೆ 6 ಗಂಟೆ ಹಂಗೆ, ಬೆಳಗ್ಗೆ 6 ಗಂಟೆಗೆ ಬಿಡ್ತಾರೆ, ಕೆಲವೊಂದು ಸತಿ 5:30ಗೆ ಬಿಡ್ತಾರೆ. ಮಾತಾಡ್ಕೊಬಿಟ್ಟಿದ್ದಾರೆ. ಈ ಪೌರ ಕಾರ್ಮಿಕರು ಇರ್ತಾರಲ್ವ, ಅವ್ರನ್ನ ಬೆಳಗ್ಗೆ ಒಂದು 4 ಜನನ 5 ಜನನ ಕರ್ಕೊಂಬರ್ತಾರೆ. ಅವರು ರೆಗ್ಯುಲರ್ ಆಗಿಬಿಟ್ಟಿದ್ದಾರೆ. ಒಬ್ಬರಿಂದ 20 ರೂಪಾಯಿ ಹಂಗೆ ಡ್ರಾಪ್ ಆಗ್ತಾರೆ ಇಂಡಿಯನ್ ಎಕ್ಸ್ಪ್ರೆಸ್ಸು ಮತ್ತು ಈ ಕಡೆಗೆ. ಅಲ್ಲಿಂದ ಯಾವುದಾದ್ರೂ ಬಾಡಿಗೆ ಹೊಡ್ಕೊಂಡು ಶಿವಾಜಿನಗರನೇನೋ ಮಾಡ್ಕೊಂಡು ಬೆಳಗ್ಗೆನೆ ಅವರು ಬೇರೆ ಕಡೆ ಕೆಲಸ ಮಾಡ್ತಾರೆ. ಬೇರೆ ಕಡೆ ಕೆಲಸ ಮಾಡಿಕೊಂಡು ಆಟೋನೂ ಓಡಿಸ್ಕೊತಾರೆ. ಅವ್ರಿಗೇನಂತಂದರೆ ಆಟೋ ನಾವು ಓಡಾಡೋಕ್ಕೂ ಒಂದಾಯಿತು, ಏನೋ ನನಗೊಂದು ತಿಂಗ್ಳಿಗೆ ಒಂದು 10-12 ಸಾವಿರ 15,000 ರೂಪಾಯಿ ನಂಗೆ ಬಂದರೆ ಸಾಕು ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಓಡಿಸ್ತಾರೆ. ಅವ್ರು ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತಂದರೆ, ಬೆಳಗ್ಗೆ ಒಂದು ಬರ್ತಾನೆ 200 250 ರೂಪಾಯಿ ಮಾಡ್ಕೊಬಿಡ್ತಾರೆ. ಬೆಳಗ್ಗೆ ಒಂದು 7, 7:30 ಅಷ್ಟರಲ್ಲಿ. ಬೆಳಗ್ಗೆ ಎಷ್ಟು ಗಂಟೆಯಿಂದ? ಒಂದು 6, 6:30ಯಿಂದ ಆಯಿತಾ. ಸಾಯಂಕಾಲ ಮತ್ತು ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 5 ಗಂಟೆಗೆ ಅವ್ರ ಡ್ಯೂಟಿ ಮುಗೀತದೆ. 5, 5:30, 6 ಗಂಟೆ ಆಗ್ಬೋದು. ಅದಾದಮೇಲೆ ಮತ್ತು ರೆಗ್ಯುಲರ್ ಕಸ್ಟಮರ್ನ ಇಟ್ಕೊಂಡಿದ್ದಾರೆ ಅವರು. ಡೈಲಿ ಸಾಯಂಕಾಲ ಅವ್ರದ್ದು 150, 180 ರೂಪಾಯಿ, 200 ರೂಪಾಯಿ ಫಿಕ್ಸ್ ಇದೆ. ಡೈಲಿ ಹೋಗ್ತಾರೆ, ಅದೇ ಕಸ್ಟಮರ್ಗೋಸ್ಕರ ವೆಯ್ಟ್ ಮಾಡ್ತಾರೆ, ಅವ್ರನ್ನ ಡ್ರಾಪ್ ಮಾಡ್ತಾರೆ. ಅದಾದಮೇಲೆ ಯಾವುದಾದ್ರೂ ಕಸ್ಟಮರ್ನ ಹಾಕ್ಕೊಂಡು ಒಂದು ಯಾವುದೇ ಥರ ಓಲಾ ಇಲ್ಲ, ಊಬರ್ ಇಲ್ಲ. ಅವರ ಟಾರ್ಗೆಟ್ ಒಂದು ದಿವಸಕ್ಕೆ 700ರಿಂದ 800, 850ವರೆಗೂ ಮಾಡ್ತಾರೆ. ಶುಕ್ರವಾರ ಶನಿವಾರ ಬಂದ್ಬಿಟ್ಟು ಅವರು ಇನ್ನೂ ಜಾಸ್ತಿನೇ ಮಾಡ್ತಾರೆ, 1000 ರೂಪಾಯಿ 1100ವರೆಗೂ ಟಚ್ ಮಾಡ್ತಾರೆ. ಅವ್ರು ಯಾವುದೇ ಥರ ಓಲಾ ಆಗಲಿ ಊಬರ್ ಮೇಲೆ ಆಗಲಿ ಯಾವುದೇ ಥರ ಅವರು ಡಿಪೆಂಡ್ ಆಗಿಲ್ಲ. ಇವತ್ತವರೆಗೂ ಅವ್ರ ಗಾಡಿ ಅಟ್ಯಾಚು ಮಾಡ್ಕೊಂಡಿಲ್ಲ. ಬರೋಬ್ಬರಿ ಒಂದು 8ರಿಂದ 10 ವರ್ಷದಿಂದ ಈ ಥರ ಓಡಿಸ್ಕೊತ ಇದ್ದಾರೆ. ಅವ್ರದ್ದು ಟಾರ್ಗೆಟ್ ಬಂದ್ಬಿಟ್ಟು ಎಷ್ಟಿರೋದು?
ತಿಂಗಳಿಗೆ ಒಂದು 12,000 ರೂಪಾಯಿ ಆಗಿಬಿಟ್ರೆ ಸಾಕು ಅನ್ನೋದು ಅವ್ರ ಲೆಕ್ಕಾಚಾರ.
ಆಗ್ಬಿಟ್ರೆ ಸಾಕು ಅನ್ನೋದು ಆ ಲೆಕ್ಕಾಚಾರ. ಸೊ ಯೋಚನೆ ಮಾಡಿ, ಅವರೆಲ್ಲ ಬಿಸ್ನೆಸ್ ಮಾಡ್ತಿದ್ದಾರೆ, ಅವ್ರು ಮಾಡ್ತಿದ್ದಾರೆ ಅಂತ ಅಂದರೆ ನಾವು ಫುಲ್ ಟೈಮ್ ಮಾಡೋರಿಗೆ ಯಾಕಾಗಲ್ಲ? ಫುಲ್ ಟೈಮ್ ಮಾಡೋರಿಗೆ ಏನಪ್ಪ ಅಂತಂದರೆ ಟ್ರಾಫಿಕ್ಕು, ಅಲ್ಲಿ ಹೋದ್ರೆ ಟ್ರಾಫಿಕ್ಕು, ಇಲ್ಲಿ ಹೋದರೆ ಟ್ರಾಫಿಕ್ಕು, ಅಲ್ಲೇ ನಿಂತ್ಕೊಂಡಿರೋದು, ಗುಂಪಾಕ್ಕೊಂಡು ಮಾತಾಡೋದು. ಒಂದು ದಿನಕ್ಕೆ ಟೀ ಕಾಫಿಗಂತಲೇ ಗುಂಪಾಕ್ಕೊಂಡೇ ದುಡ್ಡು ಕಳಿಯೋರಿದ್ದಾರೆ, ಆಯಿತಾ. ಅಲ್ಲೇ 150 200 ರೂಪಾಯಿ ಅಲ್ಲೇ ಕಳೆದ್ಬಿಡ್ತಾರೆ. ಸೊ ನಮ್ಮದು ಆ ಥರ ಇಲ್ಲ ಗುರು, ನಾನು ಸುತ್ತುತ್ತಾ ಇರ್ತೀನಿ, ನಮಗೂ ಫ್ರೆಂಡ್ಸ್ ಇದ್ದಾರೆ, ನಾವು ಕಾಲಲ್ಲಿ ಇರ್ತೀವಿ, ಮಾತಾಡ್ತೀವಿ, ಹಿಂಗೆ ಹೋಗುತ್ತೆ. ಸೊ ನಂದು ನನ್ನ ದಿನಚರಿ ಹಿಂಗೆ ಇರೋದು. ನಾನು ಹೋದರೆ ನಾನು ಡೈರೆಕ್ಟಾಗಿ ಹೋಗ್ಬಿಡ್ತೀನಿ, ಏನು ಡ್ಯೂಟಿ ಮಾಡಬೇಕು, ಬಂದು ಡ್ಯೂಟಿ ಹಾಕ್ಕೋಬೇಕು. ಸಾಯಂಕಾಲ ಒಂದು ಸ್ವಲ್ಪ ಚೂಸ್ ಮಾಡ್ತೀನಿ ಡ್ಯೂಟಿಗಳನ್ನ, ಆ ಕಡೆ ಈ ಕಡೆ ನೋಡ್ಕೊಂಡು ಹಾಕ್ಕೊತೀನಿ. ಯಾಕಂತಂದರೆ ಎಲ್ಲಾದರೂ ಹೋಗ್ಬಿಟ್ರೆ ಒಂದೊಂದು ಸತಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ನಮ್ಮ ಕಡೆಗೆ ಸಿಗಲ್ಲ. ನನಗೆ ಮ್ಯಾಕ್ಸಿಮಮ್ ಎಲ್ಲಿ ಗಂಟಪ್ಪ ಡ್ಯೂಟಿ ಸಿಗುತ್ತೆ ಸರ್ಜಾಪುರ ರೋಡಲ್ಲಿ ಅಂತಂದರೆ ಕೈಕೊಂಡ್ರಳ್ಳಿ, ಇಲ್ಲಾಂದರೆ ದೊಡ್ಡಕ್ಕನಲ್ಲಿ. ಅಲ್ಲಿ ಅದರಿಂದ ಈ ಕಡೆಗೆ ತುಂಬ ರಿಯರು. ನಾನು ಈ ಕಡೆ ದೊಮ್ಮಸಂದ್ರ ಸರ್ಜಾಪುರ ಕಡೆಗೆ ಸಿಗೋದು ತುಂಬ ರಿಯರು. ತಿಂಗಳಲ್ಲಿ ಒಂದೋ ಇಲ್ಲ ಎರಡು ಡ್ಯೂಟಿ ಮಾತ್ರ ಹಾಕ್ಕೊಂಬರ್ತೀನಿ. ಮಿಕ್ಕಿದೆಲ್ಲ ಬಂದುಬಿಟ್ಟು ಆಗೋವಂಥದ್ದು ಏನಪ್ಪ ಅಂತಂದರೆ ಕೈಕೊಂಡ್ರಲ್ಲಿ ಡ್ರಾಪ್ ಆಗುತ್ತೆ, ಅಲ್ಲಿಂದ ಖಾಲಿ ಹೊಡ್ಕೊಂಬರ್ತೀನಿ. ಒಂದೊಂದು ಸತಿ ಬೆಳಂದೂರಿಂದ ಡ್ರಾಪ್ ಆಗುತ್ತೆ, ಅಲ್ಲಿಂದ ಖಾಲಿ ಹೊಡ್ಕೊಂಬರ್ತೀನಿ. ಸೊ ಈ ಥರ ನನ್ನ ದಿನ ನನಗೊಂದು 40ರಿಂದ 50 ರೂಪಾಯಿ ಗ್ಯಾಸು ಡೈಲಿ ಖರ್ಚಾಗುತ್ತೆ. ನನ್ನ ಮನೆಗೆ ಖಾಲಿ ಹೊಡ್ಕೊಂಬರ್ಬೇಕು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆಗೆ ಬರಬೇಕು ಅಂತಂದರೆ ನಮ್ಮ ಖರ್ಚನ್ನ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಸೊ ಈ ಥರ ಇದೆ. ಸೊ ಯಾರಾದರೂ ನೀವು ಡ್ಯೂಟಿಗಳಾಗ್ತಿಲ್ಲ, ನೀನು ಒಬ್ಬನಿಗೆ ಆಗ್ತಿದೆ, ನೀನು ಒಬ್ಬನೇ ಮಾಡ್ತಾ ಇದೀಯಾ, ನೀನು ಫೇಕ್ ಮಾಡ್ತೀಯಾ, ಫೇಕ್ ತೋರಿಸ್ತೀಯ ಅಂತಂದರೆ ಎಂಥದ್ದು ಇಲ್ಲ. ನಾನೇನಂತಂದರೆ ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿದ್ದೀನಿ, ಏನೇ ಆಗಲಿ ಹೋಗ್ಲೇಬೇಕು. ಎಲ್ಲಾದರೂ ನೋವಾಗಲಿ, ನನಗೂ ಕೂಡ ಕೆಳಗೆಲ್ಲ ನೋಯ್ತಿರ್ತದೆ, ಉರಿ ಹತ್ಕೊಂಡಿರ್ತದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಅಂಥದ್ದು ಇರೋದಲ್ವಾ. ಸೊ ನಾನು ಏನು ಮಾಡ್ತೀನಿ, ಡ್ಯೂಟಿ ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡಿಕೊಂಡು ಮತ್ತು ಅಲ್ಲಿಲ್ಲೇ ಟೈಮ್ ಪಾಸ್ ಮಾಡ್ಕೊಂಡಂತೂ ಇರಲ್ಲ ನಾನು. ಹೋಗ್ತೀನಿ ಗುರು, ಹಿಂಗೆ ಬಂದು ನಿಂತ್ಕೊಳೋದಿಲ್ಲ. ಬೆಳಗ್ಗೆ ನಾನು ಗಾಡಿ ಹತ್ಬಿಟ್ರೆ ಡ್ಯೂಟಿಗೆ ಕಂಟಿನ್ಯೂ ಸಿಕ್ಕಿದ್ರೆ ಎಲ್ಲೂ ಇಳಿದು ನಿಂತ್ಕೊಳಲ್ಲ ಗಾಡಿ ಹಿಂದ್ಗಡೆ. ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಮಾತ್ರನೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊತೀನಿ, 1 ಅವರು, ಒಂದೂವರೆ, ಒಂದು ಅರ್ಧ ಗಂಟೆ ಮನ್ಕೊತೀನಿ. ಯಾಕಂತಂದರೆ ಇಡೀ ಬೆನ್ನೆಲ್ಲ ನೋವು ಬಂದ್ಬಿಟ್ಟಿರ್ತದೆ. ನನಗೂ ಕೂಡ ಪೇಯ್ನ್ ಇದೆ ಗುರು, ಎಲ್ಲೆಲ್ಲ ನೋಯ್ತಿರ್ತದೆ ಆಯಿತಾ. ಇವಾಗ ಬಂದರೆ ಇವಾಗ ಹೋಗಿ ಬಿಸಿನೀರು ಸ್ನಾನ ಮಾಡಿಕೊಂಡು ಯಾವಾಗಪ್ಪ ಮನ್ಕೊತೀನಿ ಅನ್ಸ್ಬಿಡುತ್ತೆ ಆಯಿತಾ. ಊಟನೂ ಬೇಡ ಏನೂ ಬೇಡ ಅಂತ ಅಂದ್ಬಿಟ್ಟು ಮನ್ಕೊಬಿಟ್ರೆ ಸಾಕು ಅನ್ಸ್ಬಿಟ್ಟಿರುತ್ತೆ. ಆ ಥರ ಸಿಚುವೇಶನಲ್ಲಿ ನಾನು ಬಂದು ಇವಾಗ ನಿಮ್ಮ ಹತ್ರ ಇಷ್ಟೊತ್ತು ನಿಂತು ಈ ವಿಡಿಯೋ ಮಾಡಿ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ನೀವು ಯಾರಾದರೂ ಮಾಡ್ತಿದ್ರೆ ನೀವು ಎಷ್ಟು ಶ್ರಮ ಹಾಕ್ತೀರಾ. ಇವಾಗ ವಯಸ್ಸಿದ್ದಾಗಲೇ ಟೈಮ್ ಇದ್ದಾಗಲೇ ಶ್ರಮ ಹಾಕಿದ್ರೆ ಒಳ್ಳೆಯದು. ವಯಸ್ಸಾದಮೇಲೆ ಶ್ರಮ ಹಾಕ್ತೀನಿ ಅಂತಂದರೆ ಆಗಲ್ಲ. ಸೊ ನೋಡಿ, ನೀವು ಯೋಚನೆ ಮಾಡಿ. ನಾನಂತೂ ಡ್ಯೂಟಿ ಮಾಡ್ತೀನಿ ಗುರು, ನಾನು ಅವಾಗಲಿಂದ ಅದೇ ಹೇಳ್ತಾ ಇದ್ದೀನಿ. ಸೊ ನನಗೆ ಡ್ಯೂಟಿ ಆಗ್ತಿದೆ, ನಾನಷ್ಟು ಎಫರ್ಟ್ ಹಾಕ್ತಾನೇ ಇದ್ದೀನಿ. ಸೊ ನನಗೆ ಡ್ಯೂಟಿ ಆಗ್ತಿದೆ, ನೀವು ಎಫರ್ಟ್ ಹಾಕಲ್ಲ, ಆಮೇಲೆ ನಿಮಗೆ ಎಕ್ಸ್ಕ್ಯೂಸ್ ಕೊಡ್ತಿದ್ರೆ ಅವು ಇವತ್ತಲ್ಲ ಯಾವತ್ತಿಗೂ ಡ್ಯೂಟಿ ಆಗಲ್ಲ. ಎಷ್ಟೇ ಡ್ಯೂಟಿ ಇದ್ರೂ ಕೂಡ ಅದು ನಿಮ್ಮ ಕಣ್ಣು ಮುಂದೆ ಬಂದರೂ ಕೂಡ ಆಗಲ್ಲ. ತುಂಬ ಜನ ಡ್ಯೂಟಿ ಮಾಡೋರು ಇದ್ದಾರೆ, ವಯಸ್ಸಾದವ್ರು ಕೂಡ ಡ್ಯೂಟಿ ಮಾಡ್ತಿದ್ದಾರೆ. ಅವರು ಕೂಡ ಶಿಸ್ತುಬದ್ಧವಾಗಿ ಡ್ಯೂಟಿಗಳನ್ನ ಮಾಡಿಕೊಂಡು ಮನೆಗೆ ಹೋಗಿ ಅವ್ರ ಫ್ಯಾಮ್ಲಿಗಳನ್ನ ಸಾಕ್ತಿದ್ದಾರೆ. ಒಳ್ಳೊಳ್ಳೆ ಎಜುಕೇಷನ್ ಅವ್ರ ಮಕ್ಕಳು ಮರಿ ಕೂಡ ಕೊಡಿಸ್ತಿದ್ದಾರೆ. ಸೊ ನಮ್ಮಲ್ಲಿ ಇವಾಗ ಇತ್ತೀಚೆಗೆ ಆನ್ಲೈನ್ ಗೇಮ್ಗಳು, ಜೂಜಾಡೋದು, ಆಮೇಲೆ 3 ಗಂಟೆಗೆ ಹೋಗಿ ಬಾರಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದು, ಸಾಯಂಕಾಲ 7 ಗಂಟೆ 8 ಗಂಟೆವರೆಗೂ. ಆಮೇಲೆ ಸಾಯಂಕಾಲ ಎಲ್ಲ ಆದಮೇಲೆ ಮನೆಗೇನೋ 1 kg tomato ತಗೊಂಡು ಹೋಗ್ಬೇಕು ಅಂತಂದರೆ ತರಕಾರಿಯವನ ಹತ್ರ 2 ರೂಪಾಯಿ ಚೌಕಾಸಿ ಮಾಡಿಕೊಂಡು 2 ರೂಪಾಯಿಗೋಸ್ಕರ ಗಲಾಟೆ ಮಾಡಿಕೊಂಡು ಹೋಗುವಂಥವ್ರು ತುಂಬಾ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ.
ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದರೂ ಆಟೋ ತಗೋಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೆಳಗೆ ಕಾಣುವಂತ ಸ್ಕ್ರೀನ್ ಮೇಲೆ ಆ ನಂಬರ್ಗೆ ನಿಮ್ಮ ವಾಟ್ಸಪ್ ಅಲ್ಲಿ ಡೀಟೇಲ್ಸ್ ಕಳಿಸಿ. ಫೋನ್ ಮಾಡಕ್ ಹೋಗಬೇಡಿ, ಫೋನ್ ಮಾಡಿದ್ರೆ ನಾನು ಎತ್ತಲ್ಲ, ಯಾಕಂದ್ರೆ ತುಂಬಾ ಕಾಲ್ಗಳು ಬರುತ್ತೆ, ಅಷ್ಟು ಕಾಲು ಅಟೆಂಡ್ ಮಾಡಕ್ಕಾಗಲ್ಲ. ನಾನೇ ನಿಮ್ಗೆ ವಾಟ್ಸಪ್ ಕಾಲ್ ರಿಟರ್ನ್ ಮಾಡ್ತೀನಿ. ನಿಮ್ಮ ಹೆಸರು ಮತ್ತೆ ಡೀಟೇಲ್ಸ್ ಏನಿದೆ ಅದನ್ನ ಟೈಪ್ ಮಾಡ್ಬಿಟ್ಟು ಕಳಿಸಿ. ಅದ್ರ ಜೊತೆಗೆ ನೀವು ಸಪೋಸ್ ನಿಮ್ಗೆ ಏನಾದ್ರು ಟೈಪ್ ಮಾಡಕ್ ಬರಲ್ಲ ಅಂದ್ರೆ ವಾಯ್ಸ್ ಮೆಸೇಜ್ ಕಳಿಸಿ. ಸೊ ಅದರಿಂದಾಗಿ ನಿಮಗೆ ಬಂದು ಒಂದು 8,000 ಇಂದ 10,000 ರೂಪಾಯಿ ಉಳಿತದೆ ನನ್ನ ಕಡೆಯಿಂದ ಗಾಡಿ ತಗೊಂಡ್ರೆ. ನನ್ನ ಕಡೆಯಿಂದ ತಗೊಳ್ಳೇಬೇಕು ಅಂತ ಯಾವುದೇ ತರ ರೂಲ್ಸ್ ಇಲ್ಲ. ನಿಮ್ಗೆ ಎಲ್ಲಿ ಇಷ್ಟ ಇದೆ ಅಲ್ಲಿ ತಗೋಬಹುದು. ನಿಮ್ಗೆ ಯಾರಿಗಾದ್ರೂ ಲೋನ್ ಆಗ್ಲಿ ಅಥವಾ ಹೊಸ ಆಟೋ ಆಗ್ಲಿ, ಇಲ್ಲ ಸೆಕೆಂಡ್ಸ್ ಅಲ್ಲಿ ಯಾವ್ದಾದ್ರು ಆಟೋ ಬೇಕಿದ್ರೆ ಈ ಕೆಳಗ್ ಕಾಣುವಂತಹ ವಾಟ್ಸಪ್ ಅಲ್ಲಿ ನಿಮ್ ಡೀಟೇಲ್ಸ್ ಕಳಿಸ್ಕೊಡಿ. ಸೊ ಸೆಕೆಂಡ್ ಆಟೋ ಬೇಕಿದ್ರೆ ಸೆಕೆಂಡ್ ಅಂತ ನೀವು ಮೆನ್ಷನ್ ಮಾಡಿ, ಹೊಸದಿದ್ರೆ ಹೊಸದಂತ ಹಾಕಿ. ಹಾಗೆ ಸ್ನೇಹಿತರೆ, ಅವಾಗ್ಲೇ ಹೇಳಿದ್ನಲ್ಲ, ನನ್ನ ಕಡೆಯಿಂದ ತಗೊಂಡ್ರೆ 8,000 ಇಂದ 10,000 ರೂಪಾಯಿ ನಿಮ್ಗೆ ಉಳಿತದೆ ಅಂತ ಹೇಳಿದ್ನಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಅದ್ರ ಜೊತೆಗೆ ನಂದು ಚಾರ್ಜಸ್ ಬಂದ್ಬಿಟ್ಟು 1,000 ರೂಪಾಯಿ ನಾನು ಚಾರ್ಜ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಕೂಡ ಆಟೋ ಓಡಿಸೋದು. ಒಂದ್ ವೇಳೆ ಏನಾದ್ರೂ ಒಂದು 4 ಅವರ್ 5 ಅವರ್ ನಾನು ಅಲ್ಲಿ ಶೋರೂಮ್ ಹತ್ರ ಬಂದ್ರೆ ಅದಕ್ಕೆ ಓಡಾಡುವಂತ ಆ ಟೈಮಲ್ಲಿ ನನ್ನ ಆಟೋದಲ್ಲಿ ನಾನು ದುಡಿದ್ರೆ ಮಿನಿಮಮ್ ಅಂದ್ರೂ ಒಂದು 600ರಿಂದ 700 ರೂಪಾಯಿ ದುಡಿತೀನಿ. ಹಂಗಾಗಿ ನನ್ನ ಮಿನಿಮಮ್ ಚಾರ್ಜ್ ಅಂತ ಅಂದ್ಬಿಟ್ಟು ಅಡಿಷನಲ್ ಯಾವುದೇ ತರ ಚಾರ್ಜ್ ಇರೋದಿಲ್ಲ. 1,000 ರೂಪಾಯಿ ಚಾರ್ಜ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಈ ವಾಟ್ಸಪ್ ನಂಬರ್ಗೆ ನಿಮ್ದು ಮೆಸೇಜ್ ಮಾಡಿ, ಆಯ್ತಾ? ಕಾಲ್ ಮಾಡಕ್ ಹೋಗ್ಬೇಡಿ, ತುಂಬಾ ಕಾಲ್ಗಳು ಬರ್ತಿದೆ. ನಾನು ಮೊನ್ನೆಯಿಂದ ಇದು ಹಾಕಿದ ಮೇಲಿಂದ. ದಯವಿಟ್ಟು ನಾನೇ ರಿಟರ್ನ್ ಕಾಲ್ ಮಾಡ್ತೀನಿ. ಟೈಮ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತೀನಿ, ಆ ಟೈಮಲ್ಲಿ ನಾನು ಫೋನ್ ಆನ್ಸರ್ ಮಾಡೋಕ್ಕಾಗಲ್ಲ. ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ, ಸರಿನಾ? ಟೈಮ್ ಮಾಡ್ಕೊಂಡು ದಯವಿಟ್ಟು ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನಾನು ನಿಮಗೆ ಒಂದು ಅರ್ಧ ಗಂಟೆ 1 ಅವರು ಇಲ್ಲ ಒಂದೆರಡು ಅವರ್ ಲೇಟಾಗಿ ನಿಮಗೆ ರೀಪ್ಲೈ ಬರ್ಬೋದು. ಬಟ್ ಏನಂತಂದ್ರೆ 100% ನಾನು ನಿಮಗೆ ರೀಪ್ಲೈ ಕೊಟ್ಟೇ ಕೊಡ್ತೀನಿ. ಸೊ ನಿಮ್ಮ ಏನು ಡೀಟೇಲ್ಸ್ ಇದೆ ಅದನ್ನ ನೀವು ವಾಟ್ಸಪ್ಪಲ್ಲಿ ಕಳಿಸಿ.